ಅಸಂಘಟಿತ ಕಾರ್ಮಿಕರ ಜೀವನೋಪಾಯವನ್ನು ಬೆಂಬಲಿಸಲು ಮತ್ತು ಸಾಮಾಜಿಕ ಭದ್ರತೆಯನ್ನು ಒದಗಿಸಲು ಸರ್ಕಾರ ಯೋಜನೆ ರೂಪಿಸಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರದಲ್ಲಿ ಜನರಿಗೆ ಅನುಕೂಲವಾಗುವಂತಹ ಯೋಜನೆಗಳನ್ನು ಮಾಡಿದ್ದೇವೆ. ಡೊಮೆಸ್ಟಿಕ್ ಬಿಲ್ ವಿಶೇಷವಾಗಿ ಮನೆ ಕೆಲಸ ಮಾಡುವ ಮಹಿಳೆಯರಿಗೆ ನೀಡಲಾಗುವುದು ಎಂದು ಹೇಳಿದರು. ಸ್ಥಳೀಯರಿಗೆ ಮೊದಲು ಆದ್ಯತೆ ನೀಡುವುದಾಗಿ ತಿಳಿಸಿದರು. ಸರ್ಕಾರ ವಿರುದ್ಧ ಮಾತನಾಡುವ ಪತ್ರಕರ್ತರನ್ನು ಕೊಲೆ ಮಾಡಲಾಗುತ್ತಿದೆ. ಈ ಕೊಲೆಗಳಿಗೆ ಯಾವುದೇ ತರಹದ ತನಿಖೆ ಕೂಡ ಆಗಿಲ್ಲ. ಇದು ಒಂದು ಯೋಚನೆ ಮಾಡುವ ಸಂಗತಿಯಾಗಿದೆ. ಮತ್ತೆ ನಮ್ಮ ಪಕ್ಷ ದೊಡ್ಡದು ಎಂದು ಹೇಳುವ ನಾಯಕರಿಗೆ ನಾಚಿಕೆ ಆಗಬೇಕು ಎಂದು ಹೇಳಿದರು.
ನಾವು ನಮ್ಮ ಲೇಬರ್ ಇಲಾಖೆಯಿಂದ, ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟಿಂದ ಅಸಂಘಟಿತ ಕಾರ್ಮಿಕರಿಗೆ ಸುಮಾರು ನೂರ ಒಂದು ಕಸುಬು, ನೂರ ಒಂದು ಸಣ್ಣ ಸಣ್ಣ ಸಮಾಜದ ಕೆಲಸಗಳು ಮಾಡ್ತಕ್ಕಂಥ ಅಸಂಘಟಿತ ಕಾರ್ಮಿಕರೇನಿದ್ದಾರೆ ಅವ್ರನ್ನ ಗುರುತಿಸಿ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ನಾವು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಏನು ಕಾರ್ಮಿಕರಿರ್ತಾರೆ ಅವರಿಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ಮುಖಾಂತರ ಕಾರ್ಡ್ ಕೊಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ಬಂದಿದ್ದೇವೆ. ಅಂಗವಾಗಿ ಇದು ನೂತನವಾದಂಥ ಕಾರ್ಯಕ್ರಮ ಎರಡುಗಳು ನಮ್ಮ ಸರ್ಕಾರ ಬಂದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಗಿಗ್ ಬಿಲ್ ತಂದಿದ್ದೇವೆ, ಸಿನಿ ಬಿಲ್ ತಂದಿದ್ದೇವೆ. ನಾವು ಆಶಾದೀಪ ಅಂತ ಕಾರ್ಯಕ್ರಮ ಪ್ರಮುಖವಾಗಿ ಈ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಮಾಡಿದ್ದೇವೆ. ಈಗ ಇನ್ನು ಕೆಲವು ದಿನಗಳಲ್ಲಿ ನಾವು ಡೊಮೆಸ್ಟಿಕ್ ಬಿಲ್ಲನ್ನು ತರ್ತಾ ಇದ್ದೇವೆ, ಸಿನಿ ಬಿಲ್ಲನ್ನು ತಂದಿದ್ದೇವೆ. ಇಂಥ ಹಲವಾರು ನಮ್ಮ ಇಲಾಖೆಯಿಂದ ಕಾರ್ಯಕ್ರಮಗಳನ್ನ ಬಿಲ್ ಮುಖಾಂತರ ಕಾರ್ಯಕ್ರಮಗಳು ಮಾಡಿ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಈ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆಯಲ್ಲಿ ನಾವಿದ್ದೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬಂಧುಗಳೇ,
ಸರ್, ಡೊಮೆಸ್ಟಿಕ್ ಬಿಲ್ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಡೊಮೆಸ್ಟಿಕ್ ಬಿಲ್ ಅಂತಂದ್ರೆ ಯಾರು ಅಸಂಘಟಿತ ನಾವು ಕೇಳ್ತೀವಿ. ಡೊಮೆಸ್ಟಿಕ್ ಅಂದ್ರೆ ಅಸಂಘಟಿತರ, ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಅದು ಅದರಲ್ಲಿ ಕೂಡ ಡೊಮೆಸ್ಟಿಕ್ ವರ್ಕರ್ ಕವರ್ ಆಗಿದ್ದಾರೆ. ಅದ್ರ ಸಪರೇಟ್ ಆಗಿ ನಾವು ಇವತ್ತು ಡೊಮೆಸ್ಟಿಕ್ ಬಿಲ್ ಅಂತ ನಾವೇನ್ ಹೇಳ್ತೀವಿ, ಯಾರು ಮನೆ ಕೆಲಸ ಮಾಡ್ತಾರೆ ಹೆಣ್ಮಕ್ಳು, ಒಂದು ವಿಶೇಷವಾಗಿ ಯಾರಿಗೆ ಇ ಎಸ್ ಐ ಇರಂಗಿಲ್ಲ, ಯಾರಿಗೆ ಪಿ ಎಫ್ ಇರಂಗಿಲ್ಲ, ಯಾರಿಗೆ ಗ್ರಾಚ್ಯುಟಿ ಇರಲ್ಲ, ಅವರು ಹಾಪಿಂಗ್ ಅಂತ ಹೇಳ್ತೇವೆ. ಅಂದ್ರೆ ಒಂದ್ ಮನೆಯಿಂದ ಇನ್ನೊಂದ್ ಮನೆಗೆ ನಾಲ್ಕೈದು ತಾಸಿನಲ್ಲಿ ಮೂರ್ನಾಲ್ಕು ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ವಿಶೇಷವಾಗಿ ಅವರಿಗೆ ಸಾಮಾಜಿಕ ಭದ್ರತೆ ತರಬೇಕಂತಕ್ಕಂಥದ್ದನ್ನ ಬಿಲ್ ಇನ್ನೊಂದು ವಾರದಲ್ಲಿ, ಈಗ ಆಲ್ರೆಡಿ ಮೋಸ್ಟ್ಲಿ ಇವತ್ತು ಪಬ್ಲಿಕ್ ನೋಟಿಫಿಕೇಶನ್ ಆಗಿರ್ಬೇಕು, ಇನ್ನೊಂದು ವಾರ ಹತ್ತು ದಿನಗಳಲ್ಲಿ ಅದನ್ನ ಕ್ಯಾಬಿನೆಟ್ ತರ್ಲಕ್ಕಂತ ಒಂದು ಪ್ರಯತ್ನ ಮಾಡ್ತೀವಿ ತಮ್ಮ ಮುಖಾಂತರ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅದು ಮಹಿಳೆಯರಲ್ಲಿ ಪುರುಷ
ನಡೀತದೆ, ಬಟ್ ಬೈ ಅಂಡ್ ಲಾರ್ಜ್ ಹೆಣ್ಮಕ್ಳು ಇರೋದ್ರಿಂದ ನಾವು ಮಹಿಳೆಯರಿಗಾಗಿ ಅಂತ ಹೇಳ್ತೀವಿ. But domestic worker is domestic worker. What your question is as very right question.
ಅರ್ಥ ಆಗ್ಲಿಲ್ಲ ಇನ್ನೊಂದ್ಸಲ ಕೇಳಿ. ಅದು ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರು ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥದ್ದು. ಯಾರ್ಯಾರು ಶಾಸಕರು ಆಗ್ಬೇಕಂತ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ ಅವರಿಗೆ ಸರಿ ಇದೆ. ಯಾಕಂದ್ರೆ ಎಲ್ಲರೂ ಅರ್ಹತೆ ಇರತಕ್ಕಂಥವ್ರು, ಅದ್ರಾಗೇನು ನಾನು ಅರ್ಹತೆ ನಾನೇ ಗ್ರೇಟ್ ಅಂತಲ್ಲ, ಅಥವಾ ನನಗೆ ಅರ್ಹತೆ ಇದೆ ಅಂತಲ್ಲ. ಎರಡನೇದು ಮನವಿ ಅಷ್ಟೇ, ತಮ್ಮ ಮುಖಾಂತರ ಮನವಿ ಮಾಡ್ತಕ್ಕಂಥದ್ದು, ಎಲ್ಲರಿಗೆ ಕೇಳ್ತಕ್ಕಂಥದ್ದು ಹಕ್ಕಿದೆ. ಅದನ್ನು ಪಾರ್ಟಿಯ ಪ್ಲಾಟ್ಫಾರ್ಮ್ನಲ್ಲಿ ಕೇಳಿದ್ರೆ ಒಳ್ಳೇದು, ಮಾಧ್ಯಮ ಮುಖಾಂತರ ಕೇಳಬಾರ್ದು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾನು ಮನವಿನ ಅವ್ರು ಸ್ವೀಕಾರ ಮಾಡ್ಬೇಕಂತಲ್ಲ, ಗೊಂದಲಗಳನ್ನ ಅವಾಯ್ಡ್ ಮಾಡಲಿಕ್ಕೆ, ಸ್ಪೆಕ್ಯುಲೇಷನ್ಗಳನ್ನ ಅವಾಯ್ಡ್ ಮಾಡಲಿಕ್ಕೆ ಅವರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ತಮ್ಮ ಮುಖಾಂತರ ಕಳ್ಕಳಿ ಮನವಿಯನ್ನು ಮಾಡ್ಕೊಳ್ತೇನೆ ಅಷ್ಟೇ. ಮಾಡ್ತೇವೆ. ಮತ್ತು ನಮ್ಮ ಸರ್ಕಾರನ ಮುಂದೆ ಬರ್ತಕ್ಕಂಥ ಸೂಕ್ತವಾಗಿ ಅವ್ರಿಗೆ ಯಾವಾಗ ಅನ್ಸುತ್ತೆ ಅವಾಗ ಮಾಡ್ತಾರೆ. ವಿಶೇಷವಾಗಿ ಕೇಳಿಸಿರ್ತಕ್ಕಂಥದ್ದು ಊಟದ್ದಷ್ಟೇ, ಊಟ ಬಿಟ್ಟರೆ ಬೇರೆ ಏನಿಲ್ಲ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ, ತಾಲೂಕ್ ಮುಂದೆ ತಾಲೂಕ್ ಪಂಚಾಯತಿ, ಕಾರ್ಪೊರೇಷನ್ ಎಲೆಕ್ಷನ್ ಬಗ್ಗೆ ಮಾತನಾಡಿದ್ವಿ.
ಸರ್, ಸರೋಜಿನಿ.
ಜಿಲ್ಲಾವಾರು ನಾವು ಅದನ್ನ ಆಲ್ರೆಡಿ ಚರ್ಚೆಲಿದೆ. I am hopeful ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಆ ಬಿಲ್ ಮತ್ತೆ ಬರುತ್ತೆ. ಸಮರ್ಪಕವಾಗಿ ಎಲ್ಲರ ಜೊತೆ ಚರ್ಚೆ ಮಾಡ್ತೀವಿ. ಇಂಟರ್ ಡಿಪಾರ್ಟ್ಮೆಂಟ್ ಕೂಡ ಚರ್ಚೆ ಮಾಡಬೇಕಾಗತ್ತೆ. ಚರ್ಚೆ ಮಾಡಿ ಸ್ಥಳೀಯರಿಗೆ ಅವಕಾಶ ಕೊಡ್ತಕ್ಕಂಥದ್ದು ಮೊದಲನೇ ಆದ್ಯತೆ ಕೊಡಲೇಬೇಕು. ರೀಸನ್ ಯಾಕಂತಂದ್ರೆ ಯಾವುದೇ ಉದ್ಯಮಿದಾರ ನಮ್ಮ ಕರ್ನಾಟಕಕ್ಕೆ ಬರ್ಬೇಕಂತಂದ್ರೆ ಅವನು ಹುಡುಕ್ ಬರ್ತಾನೆ. ಹುಡುಕ್ ಬರ್ತಕ್ಕಂಥದ್ದು ಎರಡು ಮೂರು ವಿಷಯ ಇದೆ. ಒಂದು, ಎಲ್ಲರಿಗಿಂತ ಹೆಚ್ಚಾಗಿ ಸ್ಕಿಲ್ ಎಂಪ್ಲಾಯ್ಮೆಂಟ್ ಇದೆ ಅಂತ ಬರ್ತಾನೆ. ಅವನೇ ಸ್ವತಃ ಎಂ ಒ ಯು ಮಾಡ್ತಾನೆ. ಅವನೇ ಹೇಳ್ತಕ್ಕಂಥ ನಾನು ನಿಮ್ಮ ರಾಜ್ಯಕ್ಕೆ ಬರ್ತೇನೆ ಅಥವಾ ನಿಮ್ಮ ಜಿಲ್ಲೆಗೆ ಬರ್ತೇನೆ, ಸ್ಥಳೀಯರಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಅವನೇ ಹೇಳ್ತಾನೆ. ಸಹಜವಾಗಿ ಎಲ್ಲರೂ ಹೇಳ್ತಾರೆ, ನೀವು ಅಮೆರಿಕಕ್ಕೆ ಹೋದ್ರು ಕೂಡ ನೀವು ಅದನ್ನ ಹೇಳ್ಬೇಕು, ಅವ್ರು ಇಲ್ಲಿ ಹೇಳ್ತಾರೆ. ಅದನ್ನ ಕೂಡ ಅವ್ರನ್ನ ಪಾಲಿಸ್ಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಬದಲಾವಣೆಗಳನ್ನ ತರಬೇಕು. ಯಾಕಂದ್ರೆ ಇದ್ರಾಗೆ ಸಿ ಎನ್ ಡಿ ಪೋಸ್ಟ್ ಅಂತ ಹೇಳ್ತೀವಿ, ಅಥವಾ ಡೈರೆಕ್ಟರ್ ಲೆವೆಲ್ ಇರ್ತಕ್ಕಂಥದ್ದು, A category, B category, C category, blue chip, white collar ಏನು ನಾವ್ ಹೇಳ್ತೀವಿ. ಅದ್ರ ಇನ್ನ ಸ್ವಲ್ಪ ಮೋರ್ ಡೀಟೇಲಿಂಗ್ ನಾವು ಒಂದು ಬಿಲ್ ತರ್ತಾ ಇದೀವಿ. ಅಂದ್ರೆ ಎಸ್ಪೆಷಲಿ ಸಿ ಎನ್ ಡಿ ಪೋಸ್ಟ್ಗಳು ನಾವೇನು ಕರಿತೀವಿ, ಹಂಡ್ರೆಡ್ ಪರ್ಸೆಂಟ್ ಸ್ಥಳೀಯರಿಗೆ ಕೊಡಬೇಕು. ನಿಮಗೆ ಸಿಕ್ಕಿಲ್ಲ ಅಂತಂದ್ರೆ ಅದಕ್ಕೆ ಬೇಸಸ್ ಇದೆ, ನೀವು ಒಂದು ಪಬ್ಲಿಕ್ ನೋಟಿಫಿಕೇಶನ್ ಮಾಡಬೇಕು. ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆ ಪ್ರಯತ್ನ ಮಾಡಿ ಬೇರೆ ಕಡೆ ತರೋದಕ್ಕೆ ಅವಕಾಶ ಇರಬೇಕು. ನೀವು ಪಬ್ಲಿಕ್ ನೋಟಿಫಿಕೇಶನ್ ಮಾಡ್ಲಾರಂಗೆ ಅದು ಮಾಡಬಾರ್ದು ಅಂತಕ್ಕಂಥದ್ದು ಕೆಲವು ಸಲಹೆಗಳೆಲ್ಲ ಬಂದಿದ್ದಾವೆ. ಅದನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡ್ತೀವಿ ಅದನ್ನು.
ಸರ್,
ಯಾಕಂದ್ರೆ ಪರಿಶೀಲನೆ ಮಾಡ್ಲಿಕ್ಕೆ ಆಲ್ರೆಡಿ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ವೇಟ್ ಮಾಡೋಣ, ಸರ್ಕಾರ ನಾವೆಲ್ಲ ಒಂದು ನಿರ್ಣಯ ತಗೊಳ್ತೀವಿ ಅದಕ್ಕೆ.
ಇಲ್ಲ, ಅದ್ರ ಬಗ್ಗೆ ಮಾತಾಡದೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ ಅಂತ ಸರ್, ಪ್ರಿಯಾಂಕ್ ಖರ್ಗೆ ಅವರು.
ಅದೇನು ಹೊಸದಲ್ಲ. ಈಗ ನಮ್ಮ ಯಾರು ಲಂಕೇಶ್, ಯಾರು ಗೌರಿ ಲಂಕೇಶಿಗೆ, ದಾಬೋಲ್ಕರ್ ಅವರಿಗೆ ಇವೆಲ್ಲ ಇದಕ್ಕೆ ಏನಾಯ್ತು ಅವ್ರಲ್ಲ, ಅವ್ರಿಗೆ ಮರ್ಡರ್ ಮಾಡಿದವ್ರು ಯಾರು? ಈಗ ಎಷ್ಟೋ ಜನದಲ್ಲಿ ಇಡೀ ಭಾರತ ದೇಶದಲ್ಲಿ ಬಹಳಷ್ಟು ಜರ್ನಲಿಸ್ಟ್ಗಳಿಗೆ ಮರ್ಡರ್ ಆಗಿರ್ತಕ್ಕಂಥದ್ದು ಏನು ಹೊಸದಲ್ಲ ಈ ದೇಶದಲ್ಲಿ.
ಸರ್, ನಾಳೆ ಮಾಡೋ.
ಅಂದ್ರೆ ಇರಬೇಕು ಅಂತ ಹೇಳಿ ತಾವು ಸಜೆಸ್ಟ್ ಮಾಡ್ತೀರಿ
ಎಚ್ಚರಿಕೆ ಏನಂತಲ್ರಿ, ಈ ತರ ಧಮಕಿಗಳಿಗೆ ನಾವೇನು ಹೆದರ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಧಮಕಿಗಳು ಸಹಜವಾಗಿ ಸಾರ್ವಜನಿಕ ಜೀವನದಲ್ಲಿ ಬಂದೇ ಬರ್ತದೆ.
ಸರ್.
ಅವರು ಈ ರೀತಿ ಮಾಡಿರ್ತಕ್ಕಂಥ ಹಿನ್ನೆಲೆ ಇದೆ ಅಂತ ಹೇಳ್ತಕ್ಕಂಥದ್ದು.
ಅಂದ್ರೆ ಈ ಕೊಲೆಗಳ.
ಸರ್, ಅರ್ಥ ಏನಾಗುತ್ತೆ ಸರ್?
ಮರ್ಡರ್ ಆಗಿದೆ, ನಾನು ಆರ್ ಎಸ್ ಎಸ್ ಅಂತ ಹೇಳಿದ್ರಿ. ಬಹಳಷ್ಟು ಜರ್ನಲಿಸ್ಟ್ ಈ ಸರ್ಕಾರದಲ್ಲಿ ಮರ್ಡರ್ ಆಗಿದೆ ಅಂತ ಹೇಳಿದೆ.
Sir, R S S.
ಬಹಳಷ್ಟು ಜರ್ನಲಿಸ್ಟ್ಗಳು ಈ ಸರ್ಕಾರದಲ್ಲಿ ಮರ್ಡರ್ ಆಗಿದ್ದಾರೆ. ಯಾರು ಸರ್ಕಾರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಈ ಸುಮ್ಮನೆ ಉದಾಹರಣೆಗೆ ನಿಮಗೆ ಯಾವ್ದಾದ್ರು ನಮ್ಮ ವ್ಯಾಪಂ ಕೇಸ್ ಬಗ್ಗೆ, ವ್ಯಾಪಂ ಕೇಸ್ನಲ್ಲಿ ಎಲ್ಲಿ ಮಧ್ಯಪ್ರದೇಶದಲ್ಲಿ ಯಾರು ವಿಟ್ನೆಸ್ಗಳಿದ್ರು, ಇರ್ತಕ್ಕಂಥ ಐವತ್ತೆರಡು ಐವತ್ನಾಲ್ಕು ವಿಟ್ನೆಸ್ಗಳಲ್ಲಿ ನಲವತ್ನಾಲ್ಕು ನಲವತ್ತಾರು ವಿಟ್ನೆಸ್ಗಳು ಮರ್ಡರ್ ಆಗಿದ್ದಾರೆ. ಇದು ಒಂದು ಪಿಕ್ಚರ್ ಕೂಡ ಮಾಡ್ಬೋದು, ಬಾಲಿವುಡ್ ಹಾಲಿವುಡ್ ಪಿಕ್ಚರ್ ಮಾಡ್ಬೋದು. It's a shame on the democracy. Today national level ಎಲ್ಲಿ ಸಬ್ಜೆಕ್ಟೇ ನಾವು ಚರ್ಚೆ ಮಾಡೋದಿಲ್ಲ. ನಲವತ್ನಾಲ್ಕು ಜನ ಮರ್ಡರ್ ಆಗಿದ್ದಾರೆ. ಬೇಕಾದ್ರೆ ಗೂಗಲ್ ಚೆಕ್ ಮಾಡಿ ನೋಡ್ರಿ ನೀವು. ಎಲ್ಲಿ ಯಾರು ಮಾತಾಡಂಗಿಲ್ಲ, ಪ್ರಧಾನಮಂತ್ರಿ ಮೋದಿ ಅವರು, ಮೋದಿ ಸಾಹೇಬರು ಮಾತಾಡಲ್ಲ, ಬಿಜೆಪಿ ಅವ್ರು ಮಾತಾಡಂಗಿಲ್ಲ. ನಲವತ್ನಾಲ್ಕು ಜನ ಮರ್ಡರ್ ಆಗಿದ್ದಾರೆ ವ್ಯಾಪಂ ಕೇಸ್ನಲ್ಲಿ. ಯಾರು ವಿಟ್ನೆಸ್ಗಳಿದ್ರು ಅವ್ರು ಹುಡುಕ್ ಹುಡುಕ್ ಮರ್ಡರ್ ಆಗಿದೆ. ಸಿ ಬಿ ಐ ಇಲ್ಲ, ತನಿಖೆ ಇಲ್ಲ. ಇವತ್ತುವರೆಗೆ ಯಾರು ಮರ್ಡರ್, ನಲವತ್ನಾಲ್ಕು ಮರ್ಡರ್, ಒಂದು ಎರಡು ಓಕೆ, ನಲವತ್ನಾಲ್ಕು ಮರ್ಡರ್ ಆದ್ರೂ ಕೂಡ ಇವತ್ತು ಬಹಿರಂಗವಾಗಿ ಘಂಟಾಘೋಷವಾಗಿ ಬಹಳ ದೊಡ್ಡ ಸರ್ಕಾರ, ಬಹಳ ದೊಡ್ಡ ಪಾರ್ಟಿ ಅಂತ ತಿರುಗಾಡ್ತವೆ. ಇದು ಸಮರ್ಪಕವಾಗಿ ಇಂಥ ವಿಚಾರಗಳನ್ನ ನಾವು ಜನರಿಗೆ ಮುಟ್ಟಿಸಿದಾಗ ಯುವಕರಲ್ಲಿ ವಿಶೇಷವಾಗಿ ಅವ್ರು ಅರ್ಥ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಇಂಥವು ಚರ್ಚೆಗೆ ಬರೋದಿಲ್ಲ, ಇಂಥವು ಯಾಕೆ ಚರ್ಚೆಗೆ ಬರೋದಿಲ್ಲ, ಇಂಥವು ಬಂದ್ರೆ ಅವ್ರು ಓಟ್ ಹೋಗ್ಬಿಡುತ್ತವೆ. ಚರ್ಚೆಗೆ ತರ್ತಕ್ಕಂಥದ್ದು ಬೇರೆನೆ. ಪ್ರಮುಖವಾಗಿ ಯಾವ ವಿಚಾರಗಳು, ಯಾವ ಸರ್ಕಾರ ಪರ್ಮನೆಂಟ್ ಅಲ್ಲ. ಆಮೇಲೆ ಈ ದೇಶ ಬಿಜೆಪಿಗೆ ಸಂಬಂಧ ಐತೆ, ಕಾಂಗ್ರೆಸ್ಗೆ ಸಂಬಂಧ ಐತಲ್ಲ, ಈ ದೇಶ ಎಲ್ಲರಿಗೂ ಸಮರ್ಪಕವಾಗಿರ್ತಕ್ಕಂಥ ದೇಶ ಇದು. ಇದೇನು ಬಿಜೆಪಿ ಅವರ ಮನೆಯಿಂದ ರೊಕ್ಕ ತಂದು ಹಾಕಂಗಿಲ್ಲ, ಕಾಂಗ್ರೆಸ್ನವರ ಮನೆ ಮನೆಯಿಂದ ರೊಕ್ಕ ತಂದು ಹಾಕಂಗಿಲ್ಲ. ಆದ್ರೆ ಇವ್ರು ಅಧಿಕಾರಕ್ಕೆ ಅಂಟ್ಕೋಬೇಕಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆನ ಗಾಳಿಗೆ ತೂರಿ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಾಳಿಗೆ ತೂರಿ, ಸಂವಿಧಾನಕ್ಕಿರ್ತಕ್ಕಂಥ ಹುದ್ದೆಗಳಲ್ಲಿ ಎಷ್ಟು ಯೂಸ್ ಮಾಡ್ಕೋಬಹುದು ಆ ರೀತಿ ಯೂಸ್ ಮಾಡ್ಕೊಂಡು ಇವತ್ತು ಅಧಿಕಾರದಲ್ಲಿದ್ದಾರೆ. ಅದು ಏನ್ ಲಾಭ? ಅದರಿಂದ ಏನ್ ಲಾಭ ಇಲ್ಲ? ಯಾರನ್ನೊಬ್ಬ ನೀವು ಬಿಜೆಪಿ ಮುಖಂಡರಿಗೆ ಯಾರಿಗೇನ ಕುಂದ್ರಿಸ್ಬಿಟ್ಟು ಅವ್ರು ಹೇಳಿರ್ತಕ್ಕಂಥದ್ದು ಮಾತಿಗೆ ಇವಾಗ ಆಗ್ತಕ್ಕಂಥ ಆಡಳಿತಕ್ಕೆ ಏನಾರ ಕೇಳಿದ್ರೆ ಯಾರನ್ನ ಉತ್ತರ ಕೊಡಕ್ ರೆಡಿ ಇದ್ದಾರ? ಏನ್ ಬೆಳಗ್ಗಿಂದ ಸಾಯಂಕಾಲ ಟಿವಿಯಾಗ ಏನ್ ನೋಡ್ಬೇಕು? ಕಾಂಟ್ರವರ್ಸಿನೇ. ಬೆಳಗ್ಗಿಂದ ಸಾಯಂಕಾಲ ಬರ ಒಂದು ಅಜೆಂಡಾ ಸೆಟ್ ಮಾಡ್ತಾರೆ, ಅದೇ ಅಜೆಂಡಾದ ಮೇಲೆ ಇಡೀ ದೇಶ ಮಾತಾಡೋದು. ಬೇರೆ ಏನನ್ ಇದೆಯಾ? ಯಾವ್ದನ ವಾಸ್ತುಗೆ ಅಥವಾ ಫ್ಯೂಚರಿಸ್ಟಿಕ್ ಆಗಿ ಏನನ್ ಇದೆಯಾ? ಬ್ಯಾಕ್ವರ್ಡ್ ಹೋಗ್ಬೋದು, ಫ್ಯೂಚರಿಸ್ಟಿಕ್ ಹೋದ್ರೆ ಔರಂಗಜೇಬಿಗೆ ಹೋಗ್ಬೇಕು ನಾವು, ಮುನ್ನೂರು ವರ್ಷ ಹಿಂದೆ ಹೋಗ್ಬೇಕು. ಫ್ಯೂಚರಿಸ್ಟಿಕ್ ಆಗಿ ಮೂರು ವಾರದ ಮುಂದೆ ಮಾತಾಡಬಾರ್ದು ನಾವು. ನೀವು ಹೋಗಿ ಔರಂಗಜೇಬ್ ಮೇಲೆ, ಔರಂಗಜೇಬ್ ವಿರುದ್ಧವಾಗಿ ಮಾತಾಡಿ ಓಟ್ ತಗೊಂಡಿದ್ರಿ ಅವಾಗ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾನೆ ನೀವು ಓಟ್ ತಗೊಂಡ್ರದು. ಓಟ್ ಎದ್ರ ಮೇಲೆ ತಗೊಂಡಿದ್ರು ಬಿಜೆಪಿ ಅವರು, ಮೋದಿ ಸಾಹೇಬರು ಮ್ಯಾನಿಫೆಸ್ಟೋದಲ್ಲಿ ಏನ್ ಹೇಳಿದ್ರ? ಈಗ ಯಾವಾಗ ಕ್ವಶನ್ ಬಂದಿದೆ ಅವರಿಗೆ ಆಡಿಟ್ ಮಾಡ್ಬೇಕಾಗತ್ತೆ, ಯಾವಾಗ ನಾವು ಅವ್ರ ಪ್ರಶ್ನೆಗಳನ್ನ ಕೇಳ್ಬೇಕಂತಂದಾಗ ಇಂಥವೇ ಮಾತಾಡೋದು. ನೀವು ಅವ್ರ ವಕ್ತಾರಗಳು ನೋಡ್ರಿ, ಮೈಕ್ ಹಿಡ್ಕೊಂಡ್ರೆ ಸಾಕು, ಅವನು ಕೂರ ಮುಸ್ಲಿಮ, ಇವನು ಮುಸ್ಲಿಮಾನ, ಇವನು ಉಂದಿಗೊಡ್ದಾನ, ಇದೇ ತರ ಟಿವಿ ಡಿಬೇಟ್ ಇರೋದು. ಆಯ್ತು, ಉದಾಹರಣೆಗೆ ಈಗ ಗುಸ್ಪೇಟೆ ಅಂತ ಇವ್ರು ಹೇಳ್ತಾರೆ. ಬಾಂಗ್ಲಾದೇಶದ ಒಂದು ವಿಷಯ ಹೇಳ್ತೇನೆ ನಿಮಗೆ. ಇವ್ರ ಕಾಲದಲ್ಲಿ ಎಷ್ಟು ಜನ ಬಾಂಗ್ಲಾದೇಶನವ್ರು ಈ ದೇಶದ ಹೊರಗೆ ಕಳಿಸಿದ್ರ ಅಂತ ಕೇಳಿ ನೋಡ್ರಿ, ಯಾರು ಉತ್ತರ ಕೊಡ್ತಾರ?